ವಾಲ್ ಪ್ಯಾರಿಸ್ ಸಭಾಂಗಣದಲ್ಲಿ ಏರ್ಪಡಿಸಿದ ಕಲಬುರಗಿ ಜಿಲ್ಲಾ ಮಟ್ಟದ ಹನ್ನೆರಡನೇ ವಿದ್ಯಾರ್ಥಿಗಳ ಸಮ್ಮೇಳನಕ್ಕೆ ಅತಿಥಿಗಳಾಗಿ ಆಗಮಿಸಿದಂತಹ ಗುಲ್ಬರ್ಗ ವಿಶ್ವವಿದ್ಯಾಲಯದ ಕಲಬುರಗಿಯ ಜೈವಿಕ ತಂತ್ರಜ್ಞಾನ ವಿಭಾಗದ ಮುಖ್ಯಸ್ಥರಾದ ಡಾಕ್ಟರ್ ರಮೇಶ್ ಲಂಡನಕರ್ ಸರ್ ಅವರು ಮಾತನಾಡುತ್ತಾ, ಸಮಾಜದ ಬಗ್ಗೆ ವಿದ್ಯಾರ್ಥಿಗಳು ಅರಿವು ಮೂಡಿಸಿಕೊಳ್ಳಬೇಕು. ವಿದ್ಯಾರ್ಥಿಗಳು ಸಾಮಾಜಿಕವಾಗಿ, ರಾಜಕೀಯವಾಗಿ ಪ್ರಜ್ಞಾ ಮಟ್ಟವನ್ನು ಹೆಚ್ಚಿಸಿಕೊಂಡು ವಿದ್ಯಾರ್ಥಿ ಮನೋಭಾವನೆಯನ್ನು ಬೆಳೆಸಿಕೊಳ್ಳಬೇಕೆಂದು ವಿದ್ಯಾರ್ಥಿಗಳಿಗೆ ಕರೆ ನೀಡಿದರು. ಸಮ್ಮೇಳನದ ಪ್ರತಿನಿಧಿಗಳನ್ನು ಉದ್ದೇಶಿಸಿ AIDSO ರಾಜ್ಯ ಖಜಾಂಚಿ ಸುಭಾಷ್ ಬೆಟ್ಟದಕೊಪ್ಪ ಮಾತನಾಡಿ, ರಾಜ್ಯದಲ್ಲಿ ಬಡ ಮಕ್ಕಳ ಶಿಕ್ಷಣವನ್ನು ಸಂಪೂರ್ಣವಾಗಿ ಕಸಿಯುವ ಎನ್ಇಪಿ ಎರಡ್ ಸಾವಿರದ ಇಪ್ಪತ್ತು ತೆಗೆದುಹಾಕಲು ಮುಖ್ಯ ಕಾರಣ ವಿದ್ಯಾರ್ಥಿಗಳ ಹೋರಾಟ. ರಾಜ್ಯ ಶಿಕ್ಷಣ ನೀತಿಯಲ್ಲಿ ಸರ್ಕಾರಿ ಶಾಲಾ ಕಾಲೇಜು ನಿರ್ವಹಣೆಯ ಸಂಪೂರ್ಣ ಆರ್ಥಿಕ ಜವಾಬ್ದಾರಿಯನ್ನು ಸರ್ಕಾರ ತೆಗೆದುಕೊಳ್ಳಬೇಕು. ಸರ್ಕಾರಿ ಉನ್ನತ ಶಿಕ್ಷಣ ಸಂಸ್ಥೆಗಳನ್ನು ನಿರ್ವಹಿಸಲು ವಿದ್ಯಾರ್ಥಿಗಳ ಹಣದ ಮೇಲೆ ಅವಲಂಬಿತ ಆಗಬಾರದು. ಕಡಿಮೆ ದಾಖಲಾತಿ ಹೆಸರಿನಲ್ಲಿ ಸರ್ಕಾರಿ ಶಾಲೆಗಳನ್ನು ವಿಲೀನಗೊಳಿಸಲಾಗುವುದು ಹಾಗೂ ಮುಚ್ಚೋದನ್ನು ನಿಲ್ಲಿಸಬೇಕು. ಸರ್ಕಾರಿ ಶಿಕ್ಷಣ ಸಂಸ್ಥೆಗಳನ್ನು ನಡೆಸಲು ಕಾರ್ಪೊರೇಟ್ ಕಂಪನಿಗಳ ಬಳಿ ಧನಸಹಾಯ ಪಡೆಯುವ ಬದಲು ಜನಗಳಿಂದ ಸಂಗ್ರಹಿಸಿರುವ ತೆರಿಗೆ ಹಣದಲ್ಲಿ ಸರ್ಕಾರವೇ ನೀಡಬೇಕು. ವಿದೇಶಿ ನೇರ ಬಂಡವಾಳ ಹೂಡಿಕೆ ಹೆಸರಿನಲ್ಲಿ ವಿದೇಶಿ ವಿವಿಗಳನ್ನು ತೆರೆಯಲು ಅವಕಾಶ ಕೊಡಬಾರದು. ವಿದ್ಯಾರ್ಥಿಗಳಿಗೆ ಕೌಶಲ್ಯ ಆಧಾರಿತ ಶಿಕ್ಷಣದ ಹಲವು ಮೌಲ್ಯಗಳನ್ನು ಕಡೆಗಣಿಸಬಾರದು. ಈ ಅಂಶಗಳನ್ನು ಗಮನಿಸಿ ರಾಜ್ಯ ಶಿಕ್ಷಣ ನೀತಿಯನ್ನು ರೂಪಿಸಬೇಕು ಅಂತ ಆಗ್ರಹಿಸಿದ್ರು. ವಿದ್ಯಾರ್ಥಿಗಳು ಭಗತ್ ಸಿಂಗ್, ನೇತಾಜಿಯವರ ವಿಚಾರಗಳನ್ನು ಅಳವಡಿಸಿಕೊಂಡು ಅನ್ಯಾಯದ ವಿರುದ್ಧ ಹೋರಾಟ ಮಾಡುವ ಮನೋಭಾವನೆಯನ್ನು ಬೆಳೆಸಿಕೊಳ್ಳುವತ್ತ ಪರಿಪೂರ್ಣ ಉನ್ನತ ಚಾರಿತ್ರ್ಯವುಳ್ಳ ವ್ಯಕ್ತಿತ್ವಗಳಾಗಿ ಹೊರಹೊಮ್ಮಬೇಕು ಅಂತ ವಿದ್ಯಾರ್ಥಿಗಳಿಗೆ ಕರೆ ನೀಡಿದರು. ಜಿಲ್ಲಾ ಕಾರ್ಯದರ್ಶಿ ತುಳಜಾರಾಮ್ ಎನ್ಕೆ ಕಾರ್ಯಕ್ರಮವನ್ನು ನಡೆಸಿಕೊಟ್ಟರು. ಜಿಲ್ಲಾ ಉಪಾಧ್ಯಕ್ಷರಾದ ಸ್ನೇಹ ಕಟ್ಟಿಮನಿ ವೇದಿಕೆ ಮೇಲೆ ಉಪಸ್ಥಿತರಿದ್ದರು. ಜಿಲ್ಲಾ ಸಮಿತಿ ಸದಸ್ಯ ವೆಂಕಟೇಶ ದೇವದುರ್ಗ, ಪ್ರೀತಿ ದೊಡ್ಡಮನಿ, ಗೋವಿಂದ ಯಳವಾರ, ನಾಗರಾಜ್, ಸಿದ್ದಾರ್ಥ್, ಅಜಯ್, ಸ್ಫೂರ್ತಿ, ರಾಹುಲ್, ಯುವರಾಜ್, ಬಾಬು ಸೇರಿದಂತೆ ನೂರಾರು ವಿದ್ಯಾರ್ಥಿಗಳು ಭಾಗವಹಿಸಿದ್ರು. Mallikarjuna Sangolagi, N K S T V four, Kalaburagi.
ಅದೇ ರೀತಿಯಾಗಿ ಈ ಒಂದು ಆ, ಸಮ್ಮೇಳನಕ್ಕೆ ನಮ್ಮ ಎ I D S ನ ಉಪಾಧ್ಯಕ್ಷರಾದ
ಆಗಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವಂತ ನನ್ನ ಪ್ರೀತಿಯ ಮುದ್ದು ಮಕ್ಕಳೇ, ಇವತ್ತು ನಾನು ಈ ಸಮ್ಮೇಳನದಲ್ಲಿ ಭಾಗವಹಿಸಿದ್ದಕ್ಕಾಗಿ ತುಂಬಾ ಸಂತೋಷ ಅನ್ನಿಸ್ತಾ ಇದೆ. ಯಾಕಂತಂದ್ರೆ ಅವೆಲ್ಲದರೂ ಕೂಡ ನಮಗೆ ಅರಿವಿರಬೇಕು, ಅವೆಲ್ಲವೂ ಕೂಡ ನಾವು ಗ್ರಹಿಸ್ಬೇಕು ಈಗಲೇ. ಸೊ ಅಂತಹ ಗ್ರಹಿಕೆಗೆ ಸ್ಪಂದನೆ ಕೂಡ ಡೆವಲಪ್ ಆಗಬೇಕು. ಈ ಒಂದು ವಯಸ್ಸಿನಲ್ಲಿ ನಮಗೆ ಸಾಮಾಜಿಕ ಜವಾಬ್ದಾರಿಗಳನ್ನ ನಾವು ಇಂಡಿವಿಜುವಲ್ ಬೆಳೆಯುವುದರ ಜೊತೆಗೆ ಸಾಮಾಜಿಕ ಜವಾಬ್ದಾರಿ ತಗೊಂಡು ನಾನೇನು ಮಾಡೋಕ್ಕಾಗಲ್ಲ, ಆದರೂ ಅದಕ್ಕೆ ಸ್ಪಂದನೆ ಏನಿರುತ್ತಲ್ಲ, ಸೊ ಅಂತಹ ಒಂದು ಸ್ಪಂದನೆ ನಿಮ್ಮಲ್ಲಿ ಬೆಳಿಬೇಕಾಗಿದೆ ಇವತ್ತು. ಸೊ ವಿದ್ಯಾರ್ಥಿಗಳೇ, ದಯವಿಟ್ಟು ನಿಮ್ಮ ಮುಂದ್ಗಡೆ ಏನು ಆಯ್ಕೆ ಇವೆ, ಒಳ್ಳೇದು ನಿಮ್ಮ ಮುಂದೆ ಇದೆ, ಕೆಟ್ಟದು ನಿಮ್ಮ ಮುಂದೆ ಇದೆ, ಹೌದಲ್ವಾ? ಸೊ ನಾವು ಯಾವ ಗಿಡವನ್ನು ಹಚ್ತೀವಿ ಆ ಹಣ್ಣು ಪಡಿತೀವಿ, ಹೌದಲ್ವಾ? ಸೊ ಬೇವಿನ ಗಿಡ ಹಚ್ಚಿದ್ರೆ ಬೇವಿನಕಾಯಿ ಪಡಿತೀವಲ್ಲ, ಮಾವಿನ ಗಿಡ ಹಚ್ಚಿದ್ರೆ ಮಾವಿನಕಾಯಿ ಪಡಿತೀವಿ, ಹೌದಲ್ವಾ? ಯಾವ್ದು ಒಳ್ಳೇದು? ಬೇವಿನಕಾಯಿ ಒಳ್ಳೇದ, ಮಾವಿನಕಾಯಿ ಒಳ್ಳೇದ? ಮಾವಿನಕಾಯಿ ಒಳ್ಳೇದು. ಹಾಗಾಗಿ ನಾವು ಯಾವತ್ತೂ ಕೂಡ ಸಿಹಿಯನ್ನು ತೆಗೆದುಕೊಳ್ಬೇಕು, ಕಹಿಯನ್ನು ಬಿಡಬೇಕು. ಸಿಹಿಯನ್ನು ತೆಗೆದುಕೊಳ್ಬೇಕು ಅಂತಂದ್ರೆ ಒಳ್ಳೆಯದನ್ನ ಅಕ್ಸೆಪ್ಟ್ ಮಾಡ್ಕೋಬೇಕು. ನಾನು ನಾನು ಮಾಡುವ ಪ್ರತಿಯೊಂದು ಕಾರ್ಯದಲ್ಲಿ ಒಳ್ಳೆತನ ಹುಡುಕ್ಬೇಕು. ಒಳ್ಳೆತನ ಅಂದ್ರೆ ಸತ್ಯವನ್ನ ಶೋಧನೆ ಮಾಡಬೇಕು. ಸತ್ಯ ಹುಡುಕೋದು ಕಲಿಬೇಕು ನಾವು ಮೊದಲು. ನಮ್ಮ ಮೊದಲ ಹೆಜ್ಜೆ ಏನಾಗಬೇಕು? ಮೊದಲ ಹೆಜ್ಜೆ ಏನಾಗಬೇಕು? ಸತ್ಯವನ್ನ ಹುಡುಕುವಂತ ಕೆಲಸ ಆಗ್ಬೇಕು. ಸೊ ಆ ಸತ್ಯದ ಶೋಧನೆಯಲ್ಲಿ ನಾವು ಏನ್ ಕಾಣಬೇಕು? ಸಾಧನೆಯನ್ನ ಕಾಣಬೇಕು. ಸತ್ಯದ ಶೋಧನೆಯಲ್ಲಿ ಸಾಧನೆಯನ್ನ ಕಾಣಬೇಕು ನಾವು. ಹಾಗಾಗಿ ನಮ್ಮ ಕಣ್ಮುಂದೆ ಇರ್ತಕ್ಕಂಥ ಆದರ್ಶ ಮಹನೀಯರ ಜೀವನ ನಮ್ಮ ಬದುಕಿನಲ್ಲಿ ಅಳವಡಿಸ್ಕೊಳ್ಬೇಕು. ಸಾವಿತ್ರಿಬಾಯಿ ಫುಲೆ ಈ ದೇಶದ ಮಹಿಳೆಯರಿಗೆ ಶಿಕ್ಷಣ ಕೊಡಬೇಕು ಅಂತೇಳಿ ಎಷ್ಟು ಕಷ್ಟವನ್ನ ಪಟ್ಟರು. ಮಹಿಳೆಗೆ ಶಿಕ್ಷಣ ಕೊಡ್ಲಿಕ್ಕೆ ಅವರು ಹೋಗ್ಬೇಕಾದ್ರೆ ಕಲ್ಲು ತಗೊಂಡು ಹುಡುಗರು ಜನ, ಹೆಣ್ಮಕ್ಳಿಗೆ ಶಿಕ್ಷಣ ಕೊಡಬೇಡ್ರಿ ಅಂತೇಳಿ ಅಷ್ಟು ಕಷ್ಟವನ್ನು ಸಹಿಸ್ಕೊಂಡ್ರು ಕೂಡ ತಮ್ಮ ಛಲವನ್ನು ಬಿಡಲಿಲ್ಲ ಅವರು. ಸೊ ಛಲ ಬಿಡಲಾರ್ದೆ ಸಮಾಜ ಕಾರ್ಯದಲ್ಲಿ ತಮ್ಮನ್ನೇ ತಾವು ತೊಡಗಿಸ್ಕೊಂಡು ಹೆಣ್ಣು ಮಕ್ಕಳಿಗೆ ಮೊದಲು ಏನಾದರೂ ಶಾಲೆ ಪ್ರಾರಂಭ ಮಾಡಿದ್ದು ಈ ದೇಶದಲ್ಲಿ ಅಂತಂದ್ರೆ ಮೊದಲ ಶಿಕ್ಷಕಿ ಸಾವಿತ್ರಿಬಾಯಿ ಫುಲೆ. ಸೊ ಅಂತಹವರ ಬದುಕನ್ನು ನಮಗೂ ಆದರ್ಶವಾಗಿಟ್ಕೊಂಡು ನಾವು ನಮ್ಮ ಕನಸನ್ನು ಕಾಣಬೇಕಾಗಿದೆ. ಸೊ ನಿಮ್ಮಲ್ಲಿ ಎಷ್ಟು ಜನ ನೀವು ಸಾಹಿತಿಗಳಾಗ್ತಿರೋ, ಎಷ್ಟು ಜನ ನೀವು ವಿಜ್ಞಾನಿಗಳಾಗ್ತಿರೋ, ಎಷ್ಟು ಜನ ಡಾಕ್ಟ್ರು ಇಂಜಿನಿಯರ್ ಆಗ್ತಿರೋ, ಎಲ್ಲವನ್ನ ಆಗುವಂಥ ಒಂದು ಮೌಲ್ಯಗಳು ನಿಮ್ಮಲ್ಲಿವೆ. ಆದರೆ ಈ ಸಮಾಜದಲ್ಲಿ ಸಾಕಷ್ಟು ಕೆಟ್ಟ ವಿಚಾರಗಳು ಕೂಡ ಇವೆ. ಆ ಕೆಟ್ಟ ವಿಚಾರಗಳನ್ನು ನೀವು ತೆಗೆದುಕೊಳ್ಬಾರ್ದು. ಸಂಸ್ಕೃತಿಯನ್ನ ಚೆನ್ನಾಗಿ ರೂಢಿಸ್ಕೊಂಡು ಬಂದ್ರೆ ನಾವು ಮೌಲ್ಯಗಳನ್ನ ಘನತೆಯಿಂದ ಬದುಕನ್ನ ಕಟ್ಕೊಳ್ಳೋಕ್ಕಾಗುತ್ತೆ.
ಹನ್ನೆರಡನೇ ಜಿಲ್ಲಾ ಮಟ್ಟದ ವಿದ್ಯಾರ್ಥಿಗಳ ಸಮ್ಮೇಳನ ಎ I D S ವಿದ್ಯಾರ್ಥಿ ಸಂಘಟನೆ ಮುಖಾಂತರ ಇಂದು ರೋಟರಿ ಕ್ಲಬ್ ಶಾಲೆ ಆವರಣದಲ್ಲಿರುವಂತಹ ಒಂದು ಸಭಾಂಗಣದಲ್ಲಿ ನಾವು ಇವತ್ತು ಹಮ್ಮಿಕೊಂಡಿದ್ದೀವಿ. ಇಲ್ಲಿ ಮುಖ್ಯವಾಗಿ ನಾವು ಇವತ್ತು ಏನಂತಾರೆ, ನಿಜವಾಗ್ಲೂ ಜನಪರ ಶಿಕ್ಷಣ ನೀತಿಗಾಗಿ ಆಗ್ರಹಿಸಿ ಈ ಒಂದು ಸಮ್ಮೇಳನ ಇವತ್ತು ಹೋಗ್ತಾ ಇರೋದು. ಸ್ನೇಹಿತರೆ, ಇಲ್ಲಿ ನಾವು ಜನಪರ ಶಿಕ್ಷಣ ನೀತಿ ಅಂತಂದ್ರೆ ಏನು, ಇವತ್ತು ಅತ್ಯಂತ ಕಡುಬಡವ ವಿದ್ಯಾರ್ಥಿ ಕೂಡ ಇವತ್ತು ಉನ್ನತ ಮಟ್ಟದ ವ್ಯಾಸಂಗನ ತೆಗೆದುಕೊಳ್ಳೋ ನಿಟ್ಟಿನಲ್ಲಿ ಯಾವ ಸರ್ಕಾರಗಳು ಕೂಡ, ಅದು ರಾಜ್ಯ ಸರ್ಕಾರ ಆಗ್ಲಿ ಕೇಂದ್ರ ಸರ್ಕಾರ ಆಗ್ಲಿ, ಯೋಜನೆಗಳನ್ನು ರೂಪಿಸ್ತಾ ಇಲ್ಲ. ಇವತ್ತು engineering, medical, P G, P H D ಇವೆಲ್ಲಾನು ಕೂಡ ಇವತ್ತು ಅತ್ಯಂತ ಯಾರ ಹತ್ರ ಹೆಚ್ಚು ದುಡ್ಡು ಕೊಡ್ತಾರೋ ಅವ್ರಿಗೆ ಮಾತ್ರ ಇವತ್ತು ಶಿಕ್ಷಣ ಅನ್ನೋ ನಿಟ್ಟಿನಲ್ಲಿ ಇವತ್ತು ನಮ್ಮ ಶಿಕ್ಷಣ ನೀತಿ ರೂಪಿಸ್ತಾ ಇದ್ದಾರೆ. ಇವತ್ತು ಅದು ಎನ್ ಇ ಪಿ ಆಗಿರ್ಬೋದು, ಎನ್ ಎಸ್ ಸಿ ಪಿ ಆಗಿರ್ಬೋದು, ಈ ರೀತಿಯಾಗಿರುವಂತಹ ಒಂದು ಶಿಕ್ಷಣ ನೀತಿಗಳನ್ನ ಇವತ್ತು ರೂಪಿಸೋಕೆ ಹೊರಡ್ತಾ ಇದ್ದಾರೆ. ಎನ್ ಇ ಪಿ ಆಲ್ರೆಡಿ ಇವಾಗ ರಚನೆ ಮಾಡಿಬಿಟ್ಟಿದ್ದಾರೆ. ಇಲ್ಲಿ ಇದ್ರ ವಿರುದ್ಧ ಹೋರಾಟನ ಬೆಳೆಸ್ತಾ ಇವತ್ತು ಬಡ ವಿದ್ಯಾರ್ಥಿಗಳಿಗೂ ಕೂಡ ಶಿಕ್ಷಣ ಸಿಗೋ ನಿಟ್ಟಿನಲ್ಲಿ ಕ್ರಮಗಳನ್ನು ವಹಿಸಬೇಕು, ನೀತಿಗಳನ್ನು ರೂಪಿಸಬೇಕು ಅಂತ ಹೇಳ್ಬಿಟ್ಟು A I D S All India Democratic Students Organisation ಮುಖಾಂತರ ನಾವು ಸರ್ಕಾರಕ್ಕೆ ಆಗ್ರಹ ಪಡಿಸ್ತಾ ಇದ್ದೇವೆ. ಜಿಲ್ಲೆಯಲ್ಲಿರುವಂತಹ ಎಷ್ಟೋ ಸಮಸ್ಯೆಗಳು, ಒಂದು ಸರ್ಕಾರಿ ಇಂಜಿನಿಯರಿಂಗ್ ಕಾಲೇಜ್ಗಳು ಇಲ್ಲ ಇಲ್ಲಿ. ಎಷ್ಟೋ ಪ್ರತಿಭಾನ್ವಿತ ವಿದ್ಯಾರ್ಥಿಗಳು ಇವತ್ತು ಇಂಜಿನಿಯರಿಂಗ್ ಸರ್ಕಾರಿ ಇಂಜಿನಿಯರಿಂಗ್ ಕಾಲೇಜ್ ಇಲ್ಲಾರ್ದಕ್ಕೋಸ್ಕರ, ಅಷ್ಟು ದುಡ್ಡು ಕಟ್ಟದೆ ಇರೋದಕ್ಕೋಸ್ಕರ ಇವತ್ತು ವಿದ್ಯಾರ್ಥಿಗಳು ಎಜುಕೇಶನ್ ಡ್ರಾಪ್ ಔಟ್ ಮಾಡ್ತಾ ಇದ್ದಾರೆ. ಇವತ್ತು ಎಷ್ಟೋ ಸರ್ಕಾರಿ ಶಾಲಾ ಕಾಲೇಜುಗಳಿಗೆ ಮೂಲಭೂತ ಸೌಲಭ್ಯದ ಕೊರತೆ ಇದೆ. ಇವತ್ತು ಶೌಚಾಲಯಗಳು ಎಷ್ಟೋ ಸ್ಕೂಲ್ಗಳಿಗಿಲ್ಲ, ಎಷ್ಟೋ ಸ್ಕೂಲ್ ಕಾಲೇಜ್ಗಳಿಗೆ ಒಂದು ಸುಸಜ್ಜಿತ ಕಟ್ಟಡ ಕೂಡ ಇಲ್ಲ ಇವತ್ತು. ಈ ರೀತಿಯಾದಂತಹ ಹಲವಾರು ಸಮಸ್ಯೆಗಳು ಒಂದೆಡೆ ಆದ್ರೆ, ಇನ್ನೊಂದ್ ಕಡೆ ಶಿಕ್ಷಕರ ನೇಮಕಾತಿಗಳಾಗ್ತಾ ಇಲ್ಲ. ಎಲ್ಲ ಸಮಸ್ಯೆಗಳ ವಿರುದ್ಧ ನಾವು ಇವತ್ತು ಹೋರಾಟಗಳನ್ನು ಬೆಳೆಸ್ತಾ ಇದ್ದೇವೆ. ಇವತ್ತು ಈ ಒಂದು ಸಮ್ಮೇಳನದ ಮುಖಾಂತರ ಗುಲ್ಬರ್ಗಾ ಜಿಲ್ಲೆಯಲ್ಲಿ ಇನ್ನೂ ಹಲವಾರು ಬಸ್ಸಿನ ಸಮಸ್ಯೆಗಳು ವಿದ್ಯಾರ್ಥಿಗಳಿಗೆ, ಇಂತಹ ಅನೇಕ ಹಾಸ್ಟೆಲ್ ಪ್ರಾಬ್ಲಮ್ಸ್ ಗಳನ್ನು ತಗೊಂಡು, ಇವತ್ತು ಸ್ಕಾಲರ್ಶಿಪ್ ಇಶ್ಯೂಸ್ ಗಳನ್ನು ತಗೊಂಡು ನಾವು ಹೋರಾಟಗಳನ್ನು ಬೆಳೆಸ್ತಾ ಇದ್ದೇವೆ, ನಿರಂತರವಾಗಿ ಹೋರಾಟ ಮಾಡ್ತಾ ಇದ್ದೇವೆ.
ಇಂದು ಗುಲ್ಬರ್ಗ ಜಿಲ್ಲೆಯ All India Democratic Student Organisation ಸಮಿತಿಯು ಜಿಲ್ಲಾ ಸಮ್ಮೇಳನ, ಹನ್ನೆರಡನೇ ಜಿಲ್ಲಾ ಸಮ್ಮೇಳನವನ್ನು ಆಯೋಜಿಸಿದೆ. ಸೊ ಈ ಜಿಲ್ಲಾ ಸಮ್ಮೇಳನಕ್ಕೆ ನನ್ನನ್ನು ಉದ್ಘಾಟಕರಾಗಿ ಕರೆದಿದ್ದಕ್ಕೆ ತುಂಬ ಸಂತೋಷ ಅನ್ನಿಸ್ತಾ ಇದೆ. ಯಾಕಂದರೆ ವಿದ್ಯಾರ್ಥಿಗಳು ಭಾವಿ ಭವಿಷ್ಯತ್ತಿನ ನಾಗರಿಕರು, ಅವರ ಸಮಸ್ಯೆಗಳು ಸಾಕಷ್ಟು ಇವೆ. ವಿದ್ಯಾರ್ಥಿಗಳನ್ನು ತಿದ್ದುವುದರ ಜೊತೆಗೆ ಅವರ ಸಮಸ್ಯೆಗಳನ್ನು ಕೂಡ ನಾವಿವತ್ತು ಚರ್ಚೆ ಮಾಡಬೇಕಾಗಿದೆ. ಸೊ ಸಾಕಷ್ಟು ಸಾಂಸ್ಕೃತಿಕವಾಗಿ ವಿದ್ಯಾರ್ಥಿಗಳನ್ನು ತಯಾರಿ ಮಾಡಬೇಕಾಗಿದೆ, ಮಾನಸಿಕವಾಗಿ ತಯಾರಿ ಮಾಡಬೇಕಾಗಿದೆ. ಸೊ ಅವರದೇ ಆದಂಥ ಶೈಕ್ಷಣಿಕ ಸಮಸ್ಯೆಗಳ ಕುರಿತು ಚರ್ಚೆ ಮಾಡಬೇಕಾಗಿದೆ. ಸೊ ಹಾಗಾಗಿ ಇವತ್ತು ಸುಮಾರು ತಾಲೂಕ ಮತ್ತು ಹಳ್ಳಿಗಳಿಂದ ಕೂಡ ಇಲ್ಲಿ ಬಂದು ವಿದ್ಯಾರ್ಥಿಗಳು ಸಕ್ರಿಯವಾಗಿ ಭಾಗವಹಿಸಿ ಅವರದೇ ಆದಂಥ ಏನೇನು ಕುಂದು ಕೊರತೆಗಳಿವೆ ಅಥವಾ ಏನು ನಮಗೆ ಶಿಕ್ಷಣದಲ್ಲಿರ್ತಕ್ಕಂಥ ನ್ಯೂನತೆಗಳೇನು ಅಥವಾ ಫೆಸಿಲಿಟೀಸ್ ಕೊರತೆಗಳೇನಿವೆ, ಸ್ಕೂಲಿಗೆ ಹೋಗಬೇಕಾದ್ರೆ ಅವರಿಗೆ ಸೌಕರ್ಯಗಳು ಏನು ಬೇಕಾಗಿವೆ ಅಥವಾ ಅದರ ಕೊರತೆಗಳೇನಿವೆ, ಅದರ ಜೊತೆಗೆ ಈಗ ಏನು ಸರ್ಕಾರ ಶಿಕ್ಷಣ ನೀತಿಯನ್ನು ಏನು ತರ್ತಾ ಇದೆ, ಸೊ ಮಕ್ಕಳಿಗೆ ತಮಗೆಂತವಾದಂಥ ಶಿಕ್ಷಣಗಳು ಬೇಕು, ಆಮೇಲೆ ಅವರಿಗೆ ಯಾವುದು ಡಿಫಿಕಲ್ಟ್ ಅನಿಸ್ತಾ ಇದೆ ಅಥವಾ ಯಾವುದು ಸರಳೀಕರಣ ಮಾಡಬೇಕಾಗಿದೆ, ಸೊ ಇವೆಲ್ಲ ವಿಚಾರಗಳ ಕುರಿತು ಇವತ್ತು ಈ ಜಿಲ್ಲಾ ಸಂಘಟನೆಯಲ್ಲಿ ಚರ್ಚೆಗಳ ಆಗ್ತಾ ಇವೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಸೊ ಹಾಗಾಗಿ ಈ ಇಂಥ ಒಂದು ಸಮ್ಮೇಳನಗಳು ಪ್ರತಿ ತಾಲೂಕುಗಳಲ್ಲಿ, ಜಿಲ್ಲೆಗಳಲ್ಲಿ ಮತ್ತೆ ರಾಜ್ಯ ಮಟ್ಟದಲ್ಲಿಯೂ ಕೂಡ ವಿದ್ಯಾರ್ಥಿಗಳನ್ನ ಆ ಕೂಡಿಸಿ ಒಂದು ಕಡೆಗೆ ಅವರ ಸಮಸ್ಯೆಗಳನ್ನ ಆಲಿಸಿ, ಅವರ ಬೇಕು ಬೇಡಗಳನ್ನ ಆಲಿಸಿ, ಅದಕ್ಕೆ ಆದಂತಹ ಒಂದು ಆ, ನೀತಿ ನಿಯಮಗಳನ್ನ ರೂಪಿಸಿ ಸರ್ಕಾರದ ಗಮನಕ್ಕೆ ತರುವುದು ಇವತ್ತಿನ ವಿದ್ಯಾರ್ಥಿ ಸಂಘಟನೆಗಳ ಅವಶ್ಯಕತೆ ಇದೆ. ಆ ನಿಟ್ಟಿನಲ್ಲಿ ಗುಲ್ಬರ್ಗ ಜಿಲ್ಲೆಯ All India Democratic Student Organisation ಮಕ್ಕಳ ಹತ್ತಿರ ಹೋಗಿ ಸ್ಕೂಲ್ ಮಕ್ಕಳಿಗೆ, ಹೈಸ್ಕೂಲ್ ಮಕ್ಕಳಿಗೆ, ಮತ್ತೆ ಪಿ ಯು ಕಾಲೇಜು, ಮತ್ತೆ ಪದವಿ ಕಾಲೇಜು, ಮತ್ತೆ ವಿಶ್ವವಿದ್ಯಾಲಯ ಎಲ್ಲ ಮಕ್ಕಳನ್ನು ಕೂಡ ಅವರ ಹತ್ತಿರ ಹೋಗಿ ಅವರ ಸಮಸ್ಯೆಗಳನ್ನು ಆಲಿಸಿ ಅವರಿಗೆ ಇರತಕ್ಕಂಥ ಸೌಲಭ್ಯಗಳ ಕೊರತೆ ಆಗಲಿ ಅಥವಾ ಅವರಿಗೆ ಇರತಕ್ಕಂಥ ಕೆಲವೊಂದು ಏನು ಸಾಂಸ್ಕೃತಿಕವಾಗಿ ಇತ್ತೀಚೆಗೆ ಮಾನಸಿಕವಾಗಿ ಕುದ್ದು ಹೋಗ್ತಾ ಇದ್ದಾರೆ ನಮ್ಮ ಮಕ್ಕಳು, ಅವರನ್ನು ಕೂಡ ಬಲಸ್ ಬಳಸುವ ಶಕ್ತಿ ಈ ಒಂದು ಸಂಘಟನೆ ಮಾಡ್ತಾ ಇದೆ. ಸೊ ಅದರ ಜೊತೆಗೇನೆ ಅವರ ಸಮಸ್ಯೆಗಳನ್ನು ಆಲಿಸಿ ಆ ಸರ್ಕಾರಕ್ಕೆ ಗಮನಕ್ಕೆ ತಂದು ಆ ಒಂದು ಗಮನ ಸೆಳೆದು ಎಷ್ಟರ ಮಟ್ಟಿಗೆ ಸ್ಪಂದನೆಯಿಂದ ಅವರು ಸಕ್ಸಸ್ ಆಗ್ತಾರೋ ಗೊತ್ತಿಲ್ಲ. ಆದರೂ ಕೂಡ ಅವರು ಪ್ರಯತ್ನ ಮಾಡ್ತಾ ಇದ್ದಾರಲ್ಲ, ಮಕ್ಕಳ ಹತ್ರ ಹೋಗಿ ಮತ್ತೆ ಅವರ ಸಮಸ್ಯೆಗಳನ್ನು ಆಲಿಸಿ ಅವರ ಕುಂದುಕೊರತೆಗಳನ್ನು ಕೇಳಿ ಒಂದು ಗಮನ ಸೆಳೆಯುವಂಥದ್ದು ಬಹಳ ಅವಶ್ಯಕತೆ ಇದೆ.